ದಿನೇಶ್ ಗೌಡ ಅವರು ಇದ್ರು ಅಂಕದ ಆಗಮಿಸಿ ಉತ್ತಮವಾದಂತಹ ಟ್ಯಾಕಲ್ ಮನೆಯಲ್ಲಿ ತಂಡದ ಆಟಗಾರರಿಂದ. ದಾಳಿಯಲ್ಲಿ ಮನೆಯಲ್ಲಿ ತಂಡದ ಗಿರೀಶ್ ಗೌಡ. ಆರು ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇಲ್ಲ. ಲೆಫ್ಟ್ ಇನ್ ಜಾಗದಲ್ಲಿ ವೇಗದ ಒಂದು ಪಾದಗಳ ಚಲನೆಯೊಂದಿಗೆ ಒಂದು ಬೋನಸ್ ಅಂಕದೊಂದಿಗೆ ವಾಪಸ್ ಆಗಿದ್ದಾರೆ. 2-0. ಎಸ್, ಯತೀಶ್ ಗೌಡ ಅವರಿಂದ ಟ್ಯಾಕಲ್ ಪ್ರಯತ್ನ ಇತ್ತು. ಚುರುಕಿನ ಒಂದು ಪಾದಗಳ ಚಲನೆ. ಟಿಣಿಂಗ ಮಿಣಿಂಗ ವಾಡ ಜ ಖಾತಾ 2-1. ದಾಳಿಯಲ್ಲಿ ಗಿರೀಶ್ ಗೌಡ, ಮನೆಗಡೆ ತಂಡದ ಶ್ರೇಷ್ಠ ದಾಳಿಗಾರ. 6 7 ಆಟಗಾರರ ನಡುವೆ ಡ್ಯಾಶ್ ಹೊಡೆಯುವಂತ ಪ್ರಯತ್ನ ಇತ್ತು. ಎಸ್, ಅಂಕದ ಮುನ್ನಡೆಯಲ್ಲಿ ಮನೆನಳ್ಳಿ. ದಾಳಿಯಲ್ಲಿ ನ್ಯೂ ಡೇ ವಾಡ ತಂಡದ ಜಯ. 5 ಆಟಗಾರರ ನಡುವೆ ರೈಟ್ ಕಾರ್ನರ್ ಭಾಗದಲ್ಲಿ ಚರಣ್, ಲೆಫ್ಟ್ ಕಾರ್ನರ್ ಭಾಗದಲ್ಲಿ ತೇಜು. ನ್ಯೂ ಡೇ ವಾಡ ತಂಡದ ಜಯ. ಎಂಡ್ ಲೈನ್ ಗೇಮ್ಗೆ ಮುಂದಾಗಿರುವಂತಹ ಮನೆಯಲ್ಲಿ. First time out Mannanalli. ದಾಳಿಯಲ್ಲಿ ರಾಜೇಂದ್ರ, ಮನೆನಳ್ಳಿ ತಂಡದ ಸ್ಪೆಷಲಿಸ್ಟ್ ರಾಜೇಂದ್ರ ಚಂಡೆ. 3-2ರಲ್ಲಿ ಪಂದ್ಯ. ಎಂಟಿ ರೈಟ್ ವಾಪಸ್ ಆದ್ರು, ಡಿಫೆನ್ಸ್ ಅನ್ನ ಚೆಕ್ ಮಾಡಿದ್ರು, ಯಾವುದೇ ರೀತಿಯಾದಂತಹ ರಿಸ್ಕ್ ಅನ್ನು ತೆಗೆದುಕೊಂಡಿಲ್ಲ. ಎಸ್, ದಾಳಿಯಲ್ಲಿ ಅಲ್ಫ್ರೆಡ್. ದಾಳಿಯಲ್ಲಿ ರಾಜೇಂದ್ರ ಅತ್ಯಂತ ವೇಗವಾಗಿ ಬಾಕ್ಸ್ ಲೈನ್ ಕ್ರಾಸ್ ಮಾಡಿ ವಾಪಸ್ ಆದ್ರು. Third raid, do or die. ಕರುನಾಡ ಕಾಂತ ಕಣಕಣದಲ್ಲೂ ಕೇಸರಿಯ ಸ್ವಾದ. ಎಸ್, ಜೋಯಲ್ ಮಾಡಿಲ್ಲ ಮಾಡಿ.
What a jump! ಅದ್ಭುತವಾದಂತಹ ಒಂದು ಜಂಪ್ ಇತ್ತು, ಆದ್ರೆ ಅಷ್ಟೇ ಉತ್ತಮವಾದಂತಹ ಟ್ಯಾಕಲ್ ಮನೆಯಲ್ಲಿ ತಂಡದ ಆಟಗಾರರಿಂದ. Third raid, the do or die. Manehalli ತಂಡದ ರಾಮಚಂದ್ರ ಮೀಡಿ ನೀಡಕ್ಕೆ ಆಟಗಾರ. ಆರು ಆಟಗಾರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. 4-2, 4-2. ತೊಡಕಿನ ಪ್ರಯತ್ನ ಇತ್ತು. ಎಸ್, 4-3, ಒಂದು ಅಂಕದ ಮುನ್ನಡೆಯಲ್ಲಿ ಮನೆನಳ್ಳಿ. ದಾಳಿಯಲ್ಲಿ ಅಲ್ಫ್ರೆಡ್. ಐದು ಆಟಗಾರ ನಡುವೆ. ಎರಡು ಬಲಿಷ್ಠವಾದಂತಹ ತಂಡಗಳ ನಡುವೆ ರೋಚಕ ಹಣಾಹಣಿಯ ಕಾದಾಟವನ್ನ ಇಲ್ಲಿ ಕಾಣಬಹುದಾಗಿದೆ. ಯುಗಾದಿ ಉತ್ಸವದ ಪ್ರಯುಕ್ತವಾಗಿ ವೀರಕೇಸರಿ ಗೆಳೆಯರ ಬಳಗ ಹನುಮಂತಿಯವರು 8ನೇ ವರ್ಷದ ಹೊನ್ನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಗಳನ್ನು ಆಯೋಜಿಸಿದ್ದಾರೆ. ದಾಳಿಯಲ್ಲಿ ರಾಜೇಂದ್ರ ಎಂಟಿ ರಾಜ್ಯದೊಂದಿಗೆ ವಾಪಸ್ ಆಗಿದ್ದಾರೆ.
ಆಕ್ಷನ್ ಮಾಡಿದ್ರೆ ಟೈಮ್ ಔಟ್ ಅಲ್ಲ.
Wait. Point की लीड अभी भी मनेनहಳ್ಳಿ टीम के पास है.
ಚೆನ್ನಾಗಿದೆ.
ದಾಳಿಯಲ್ಲಿ ಗ್ರೆಸಾ ದರ್ಶನಾಚಾರಿ ಗಟ್ಟಿ ನಿಂತ್ಕೊ. 4-3. Third raid, do or die. ಮಾಡು ಇಲ್ಲವೇ ಮಡಿ. ಡಿಸೈಡ್ ರೈಡ್ ನಲ್ಲಿ ಜೋಯಲ್. ಒಂದು ಅಂಕದ ಮುನ್ನಡೆಯಲ್ಲಿ ಮನೆನಳ್ಳಿ. Do or die raid ನ ಸ್ಟ್ರಾಟಜಿಯೊಂದಿಗೆ ಮನೆನಳ್ಳಿ ತಂಡದ ಆಟಗಾರರು ಈ ಒಂದು ದಾಳಿಯಲ್ಲಿ ಜೋಯಲ್ ಬಂಧಿಸ್ತಾರ ಕಾದು ನೋಡಬೇಕಾಗಿದೆ. ವೇಗದ ದಾಳಿಗಾರ. ಎಸ್, ಜಂಪ್ ಅಂತೂ ಆದ್ರೆ ಗಣೇಶ ಯತೀಶ್. ಅದ್ಭುತವಾದಂತಹ ಒಂದು ಟ್ಯಾಕಲ್, ಸಹೋದರರ ಒಂದು ಕಾಂಬಿನೇಷನ್ ಟ್ಯಾಕಲ್. ಎಸ್, ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ 5-3, 5-3, 2 ಅಂಕದ ಮುನ್ನಡೆಯಲ್ಲಿ ಮನೆನಳ್ಳಿ. ದಾಳಿಯಲ್ಲಿ ಗಿರೀಶ್ ಗೌಡ, ಮನೆನಳ್ಳಿ ತಂಡದ ಒಬ್ಬ ಶ್ರೇಷ್ಠ ದಾಳಿಗಾರ. ನ್ಯೂ ಡೇ ವಾಡದ ಆರು ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. Right rider ಎಸ್, ರೈಟ್ ಕಾರ್ನರ್ ಭಾಗದಿಂದ ಅಡ್ವಾನ್ಸ್ ಟ್ಯಾಕಲ್ ಪ್ರಯತ್ನ ಇತ್ತು. ಬಾಕ್ ಲೈನ್ ನ ಮೇಲೆ ಟ್ಯಾಕಲ್ ಬಂದಿರೋದ್ರಿಂದ ನೆಲ್ಸನ್ ಮಿಸ್ಟೇಕ್ ಮಾಡಿದ್ರು. 6-3. ಮುಂದಿನ ಪಂದ್ಯ ನಾಗೇತೋಟ ವಿರುದ್ಧ ಧನ್ನಳ್ಳಿ. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ. ದಾಳಿಯಲ್ಲಿ ಅಲ್ಫ್ರೆಡ್, ಸಾಕಷ್ಟು ವೇಗದ ದಾಳಿ, ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವಂತ ಪ್ರಯತ್ನ ಇತ್ತು, ಆದ್ರೆ ಅಷ್ಟೇ ರಕ್ಷಣಾತ್ಮಕ ಆಟ ಮನೆಯಲ್ಲಿ ಅದು ಕಳೆದ. ಮತ್ತೆ ದಾಳಿಯಲ್ಲಿ ಗಿರೀಶ್ ಗೌಡ. ಐದು ಆಟಗಾರರ ನಡುವೆ ಎಂಡ್ ಲೈನ್ ಗೇಮ್ಗೆ ಮುಂದಾಗಿರುವಂತಹ ನ್ಯೂ ಡೇ ವಾಡ. 6-3 ಮನೆನಳ್ಳಿ ತಂಡದ ಪರವಾಗಿ. ದಾಳಿಯಲ್ಲಿ Alfred. 6-3 in favour of Seven Star ಒಕ್ಕಲಿಗರು ಮನನಳ್ಳಿ. ದಾಳಿಯಲ್ಲಿ ಅಲ್ಫ್ರೆಡ್, ಯುವ ಪ್ರತಿಭೆ, ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ ಡಿಫೆನ್ಸ್ ಅನ್ನ ಚೆಕ್ ಮಾಡಿದ್ರು. ಯಾವುದೇ ಅಂಕ ಇಲ್ಲದೆ ಒಂದು ಎಂಪ್ಟಿ ರೈಡ್ನಲ್ಲಿ ವಾಪಸ್ ಆಗಿದ್ದಾರೆ. ಮನನಳ್ಳಿ ತಂಡದ ಆಟಗಾರರು ಸಹ ಡಿಫೆನ್ಸ್ ಭಾಗದಲ್ಲಿ ಯಾವುದೇ ರೀತಿಯಾದಂತಹ ಮಿಸ್ಟೇಕ್ ಅನ್ನು ಮಾಡ್ತಾ ಇಲ್ಲ. ಸಾಕಷ್ಟು ರಕ್ಷಣಾತ್ಮಕ ಆಟದೊಂದಿಗೆ 3 ಅಂಕದ ಲೀಡ್ ಅನ್ನ ಇಲ್ಲಿ ಕಾಪಾಡಿಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿದ್ದಾರೆ. ದಾಳಿಯಲ್ಲಿ ಗಿರೀಶ್ ಗೌಡ. ಐವರ ಡಿಫೆನ್ಸ್ ನಡುವೆ ಬೋನಸ್ ಇಲ್ಲದಂತ ಸಂದರ್ಭ. Third raid, do or die, ಮಾಡು ಇಲ್ಲವೇ ಮಡಿ, ಕರೋ ಯಾ ಮರೋ. ದಾಳಿಗಾರನಿಗೆ ಇದು ಅಗ್ನಿ ಪರೀಕ್ಷೆ. ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ, ಯಾಕಂದ್ರೆ ಒಂದು ತಂಡದಿಂದ ನೇರವಾಗಿ ಎರಡು ಎಂಪ್ಟಿ ರೈಡ್ ಬಂದಿದೆ. ದಾಳಿಯಲ್ಲಿ ಗೆಟ್ಸ ಸಮಯ ಮೀರ್ತಾ ಇದೆ. ಚರಣ್ ರವರಿಂದ ಅದ್ಭುತವಾದಂತಹ ಟ್ಯಾಕಲ್. ರಾಜೇಂದ್ರ ಚಿಮಣಿ ಅಷ್ಟು ಅದ್ಭುತವಾದಂತಹ ಸಪೋರ್ಟ್ ನೀಡಿದ್ರು. Second half first time out Mananahalli. Mananahalli ತಂಡಕ್ಕೆ do or die decided ನಲ್ಲಿ ರಾಜೇಂದ್ರ. 7-3ರಲ್ಲಿ ಪಂದ್ಯ. ಈ ಬಾರಿ ಸಾಕಷ್ಟು ಪ್ರಯತ್ನ ಇತ್ತು, ಮಿಡ್ ಲೈನ್ ರೀಚ್ ಆಗುವಂತಹ ಒಂದು ಪ್ರಯತ್ನಕ್ಕೆ ಮುಂದಾದ್ರು, ಆದ್ರೆ ಬ್ಲಾಕ್ ಹಾಗೂ Second half, second time out Manenahalli. 7-4, 7-4 in favour of Manenahalli. ನಿಮ್ಮ ಸಮಯಾಚರಣೆ ಕೋರಿಕೆ ಮುಕ್ತಾಯವಾಗಿದೆ. 7-4, 3 ಅಂಕದ ಮುನ್ನಡೆಯಲ್ಲಿ ಮನೆನಹಳ್ಳಿ. ದಾಳಿಯಲ್ಲಿ ಎಸ್ ಶರಣ ಟ್ಯಾಕಲ್ ಪ್ರಯತ್ನ ಆಯಿತು. Score 7-5 in favour of Manenahalli. Come back ಮಾಡುವಂತ ಪ್ರಯತ್ನದಲ್ಲಿ ನ್ಯೂ ಡೇ ವಾಡ. ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಗಿರೀಶ್ ಗೌಡ.
ಈಗ ಹಾಕಿ ತೆಗಿಬೇಡ.
ಮುಂದಿನ ಪಂದ್ಯ ನಾಗೇತೋಟ ವಿರುದ್ಧ ಧರ್ಮಳ್ಳಿ. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ.
ಹಬ್ಬ ಟೈಮ್.
ನ್ಯೂ ಡೇ ವಾಡ ತಂಡದ
ಟೈಮ್ ಬರ್ಲ.
ಅಲ್ಫ್ರೆಡ್. ಐದು ಆಟಗಾರರ ನಡುವೆ. Captain, 3 minutes perfect time. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 7-5 ಮನೆನಹಳ್ಳಿ ತಂಡದ ಪರವಾಗಿ. ದಾಳಿಯಲ್ಲಿ ಗಿರೀಶ. 7-5 in favour of Manenahalli. ಆರು ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ರೈಟ್ ರೈಡರ್ ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. Third raid Manenahalli. It's a do or die. 7-5, 2 ಅಂಕದ ಮುನ್ನಡೆಯಲ್ಲಿ ಮನೆನಹಳ್ಳಿ. ಮನೆನಹಳ್ಳಿ ತಂಡಕ್ಕೆ ಮಾಡು ಇಲ್ಲವೇ ಮಡಿ. ಗಿರೀಶ ಸಾಕಷ್ಟು ಪ್ರಯತ್ನ ಸ್ಟ್ರಗಲ್ ನಡೀತಾ ಇದೆ. ಎಸ್, ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಮನೆನಹಳ್ಳಿ ತಂಡಕ್ಕೆ. Tackle point.
No more time out, time out is over.
ಎರಡು ತಂಡದ ನಾಯಕರ ನಿಮ್ಮ ಸಮಯಾಚರಣೆ ಕೋರಿಕೆ ಮುಕ್ತಾಯವಾಗಿದೆ. Score 8. Do or die, ಮಾಡು ಇಲ್ಲವೇ ಮಡಿ. ನ್ಯೂ ಡೇ ವಾಡ. It's a do or die. 8-6ರಲ್ಲಿ ಸಾಕಷ್ಟು ವೇಗದ ದಾಳಿ. ಅಲ್ಫ್ರೆಡ್ ಕಿಕ್ ಮಾಡಿದ್ರು. ಈ ಬಾರಿ ಅದ್ಭುತವಾದಂತಹ ಬ್ಲಾಕ್ ಹಾಗೂ dash. What a powerful dash Teju ಹಾಗೂ ಯತೀಶ್. 9-6, 9-6 in favour of Manenahalli. ದಾಳಿಯಲ್ಲಿ ರಾಜೇಂದ್ರ.
ನ್ಯೂ ಡೇ ವಾಡ ಅಂಕಣದಲ್ಲಿ ರಾಜೇಂದ್ರ ಸಮಯದ ಕಡೆ ಮುಖ ಮಾಡಿ ಸಮಯವನ್ನು ವ್ಯರ್ಥ ಮಾಡದಂತ ಒಂದು ಪ್ರಯತ್ನ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. Captain, last 1 minute to go.
Jump ಭಾರಿ ಐತಿ.
9-7.
ಬರಲ್ಲ.
ನಾಲ್ಕು ಆಟಗಾರರ ನಡುವೆ.
ಕಾಲೇಜಿಗೆ ಕುಂತಾನ.
ಕ್ಯಾಪ್ಟನ್ ಕಿಕ್ ಮಾಡುವಂತ ಪ್ರಯತ್ನ. ಪವರ್ಫುಲ್ ಬ್ಲಾಕ್. ಗಣೇಶ್ ಕೂಡ ಅಷ್ಟೇ ವೇಗವಾಗಿ ಸಪೋರ್ಟ್ ನೀಡಿದ್ರು. 10-7. ದಾಳಿಯಲ್ಲಿ ಬೀಡಿ. 10-7 in favour of Manenalli. ನೇಡೆವಾಡ ವಿರುದ್ಧ ಮನೆನಳ್ಳಿ, ಎರಡು ಬಲಿಷ್ಠ ತಂಡಗಳ ನಡುವೆ ಒಂದು ರೋಚಕ ಹಣಾಹಣಿಯ ಪಂದ್ಯವನ್ನ ನೋಡಬಹುದಾಗಿದೆ. ಪ್ರೇಕ್ಷಕರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ. 10-7. 10-8. Match over. ಈ ಪಂದ್ಯದಲ್ಲಿ ಸೆವೆನ್ ಸ್ಟಾರ್ ಒಕ್ಕಲಿಗರು ಮನೆಯಲ್ಲಿ ತಮ್ಮ ಚಾಣಾಕ್ಷತನದ ಆಟದಿಂದ ವಿಜಯಶಾಲಿಯಾಗಿ ಮುಂದಿನ ಸುತ್ತಿಗೆ ಅರ್ಹತೆ ಪಡ್ಕೊಂಡಿದ್ದಾರೆ.